ಹಾಂ, ಹೇಳಿ, ಏನು ಪ್ರಾಬ್ಲಮ್ಮು?
ಇನ್ನೂ ಇಲ್ಲ ಸರ್, ನಮ್ಮ ಹುಡುಗಿದ ಟೂ ಇಯರ್ಲಿಂದ ಲವ್ ಮಾಡ್ತಾ ಇದ್ದೀವಿ.
ಓಕೆ.
ಲವ್ ಮಾಡ್ತಾ ಇದ್ದೀವಿ. ಅವರು ಅವರು ಫಸ್ಟ್ ಇಯರ್ ಅಂತ, ಫಸ್ಟ್ ಇಯರ್ ಇದ್ದಾರೆ ಅವರು.
ಹ್ಞೂ.
ಅವ್ರು ಏನ್ ಮಾಡಿದ್ದಾರೆ, ಈಗ ಅವ್ರ ಮನೆಯಲ್ಲಿ ಅವ್ರ ಫ್ರೆಂಡ್ಸ್ ಹತ್ರ ಏನು ನಾನು ಸ್ವಲ್ಪ ಟೈಮ್ ಕೊಡ್ಲಿಲ್ಲ ಅವರಿಗೆ, ಒಂದು ನಾಲ್ಕೈದು ಒಂದು ಎಂಟು ದಿವಸ.
ಹ್ಞೂ.
ಅದಕ್ಕೆ ಅವ್ರ ಫ್ರೆಂಡ್ಸ್ ಹತ್ರ ಏನಂದಿದ್ದಾರೆ, ಮನೆಯಲ್ಲಿ ಗೊತ್ತಾಗುತ್ತೆ ಅಂತ ಎಲ್ಲವ್ರ ಹತ್ರ ಬ್ರೇಕಪ್ ಅಂತ ಅಂತಿದ್ದಾರೆ. ನಾವು ಬ್ರೇಕಪ್ ಮಾಡ್ತಾ ನಾನು ಊರಿಗೆ ಬಿಡ್ತಾ ಇದ್ದೀನಿ ಅಂತ ಅವರೆಲ್ಲ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡಿದ್ದಾಳೆ.
ಓಕೆ.
ಹಂಗೆ ಹೇಳ್ಕೊಂಡು ಮತ್ತು ಅವ್ರ ಬ್ರದರ್ ಒಬ್ಬ ಇದ್ದಾರೆ ಸರ್.
ಹ್ಞೂ.
ಅವ್ರ ಬ್ರದರ್ಲಿಂದ ಮನೆಯವ್ರಲಿಂದ ಯಾಕೆ ಹಿಂಗ ಅಂತ ಅಂತ ಇದೆಯಾ ಅಂತಂದ್ರೆ, ನಾ ಮನೆ ಇಲ್ಲ ಅಂಜಿಕೆ, ನನ್ಗೆ ಭಯ ಆಗ್ತಾ ಇದೆ, ಇನ್ ಇಂಥ ಬುದ್ಧಿ ನನಗೆ ಫೋನ್ ಕಾಲ್ ಮಾಡಬೇಡ ಹಿಂಗೆ ಹಿಂಗೆ ಅಂತ ಇದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಅದು ಮತ್ತು ಅವ್ರ ಬ್ರದರ್ ಏನಿದ್ದಾರೆ, ಒಂದು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ ಮನೆಯಲ್ಲಿ.
ಹ್ಞೂ.
ಅವ್ರ ಬ್ರದರು ಅವ್ರ ಮಾಮ ಮಾಮಿ ಮಾಮಂದು ಮಾಮ್ ಮಾಮಿದು ಸ್ವಂತ ತಂಗಿದು ಮದುವೆ ಆಗಿದೆ, ಆದರೆ ಅವರು ಸಿಕ್ಕಾಕೊಂಡಿದ್ದಾನೆ ಅವನು.
ಹ್ಞೂ.
ಅದರ ಕಡೆಯಿಂದ ಆಕಿನೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಂಜಿಕೆಯಿಂದ ನಾನು ಇದಕ್ಕಿಂತ ಮುಂಚೆ ಕಾಲ್ ಮಾಡಲ್ಲ, ನೀನು ಮಾಡಬೇಡ ಅಂತ ಭಯದಿಂದ ಹಂಚ್ಕೊಂತಿದ್ದಾಳೆ ಸರ್ ಅವರು.
ಹ್ಞೂ.
ಮತ್ತ ಮತ್ತೆ ಮತ್ತೆ ಒಂದ್ ಎರಡು ಎರಡು ದಿನ ಎರಡು ದಿವ್ಸಕ್ಕಿಂತ ಮುಂಚೆ ಕಾಲ್ ಮಾಡಿದಾಳೆ ಅವರು.
ಹ್ಞೂ.
ಈಗ ನನ್ಗೆ ನನ್ಗೆ ಕಾಲ್ ಮಾಡೋಕ್ಕಾಗಲ್ಲ, ಈಗ ನಾನು ಎಂಗೇಜ್ಮೆಂಟ್ ಆಗ್ತಾ ಇದೆ ಅಂತ ಅವರು ಮಾಮನ ಮಗ, ಅವನ ಮಾಮನ ಮಗ ಅಂತ ಸರ್ ಅವನು.
ಹ್ಞೂ, ಮಗ, ಮಾಮನ ಮಗ.
ಆ ಮಾಮನ ಮಗ ಅವ್ ನನ್ನ ಬಗ್ಗೆ ಹೇಳಿದಾಳೆ ಸರ್ ಹುಡುಗಿ.
ಹ್ಞೂ. ಹ್ಞೂ.
ಅವ್ ಪೂರ್ತಿ ಡೀಟೇಲ್ ಹೇಗಿದ್ದಾಳೆ, ಹೆಂಗೆ ಹಿಂಗೆ ಲವ್ ಮಾಡ್ತಾ ಇದೀವಿ ಎರಡು ದಿನ ಎರಡು ವರ್ಷದಿಂದ ಅವನಿಗೆ ಹೇಳಿದಾಳೆ. ಅವನು ಏನ ಮಾಡಿದಾನೆ, ಒಂದ್ ಒಂದ್ ಟೂ ದಿನ ಬ್ಲ್ಯಾಕ್ ಮೇಲ್ ಮಾಡಿದಾನೆ ಅವನಿಗೆ.
ಹ್ಞೂ.
ಮಾಡಿ ಹಿಂಗೆ ಹಿಂಗೆ ಆಯ್ತು ಅನ್ಕೇಸಿ ಮತ್ತೆ ನಾ ನನ್ ನನ್ನ ನನ್ ಮಾತಾಡ್ಸಂದ್ರ ಮಾತಾಡ್ಸಿಲ್ಲ.
ಹ್ಞೂ.
ಮನೇಲಿ ಒಪ್ಕೊಂಡಿದ್ದಾರೆ ಅವ್ರ ಜೊತೆನೆ ಮದ್ವೆ ಆಗೋದು ಅಂತ. ಅವ ಏನ ಮಾಡಿದಾನೆ, ನನ್ ಬಗ್ಗೆ ಪೂರ್ತಿ ಡೀಟೇಲ್ ಮನೆಯಲ್ಲಿ ಅವ್ರ ಅಮ್ಮಗೆ ಹೇಳಿದ್ದಾನೆ ಸರ್ ಅವನು.
ಹ್ಞೂ.
ಅವ್ರ ಅಮ್ಮಂತೂ ಆಕಿಗೆ ಅಂಜಿಕೆ ಆಗ್ತಾಳೆ ಸರ್, ಹೆಂಗ್ ಹಿಂಗ್ ಯಾಕೆ ಮಾಡ್ತೀನಿ, ಕೊಟ್ಟಿದ್ದೆ ಎಂಗೇಜ್ಮೆಂಟ್ ರೆಡಿ ಆಗಿದೆ ಹಿಂಗ್ ಹಿಂಗ್ ಅನ್ನಕ ಸರ್ ಅವರು.
ಹ್ಞೂ. ಹ್ಞೂ.
ಈಗ ಏನ್ ಮಾಡ್ಬೇಕು ಅಂತ ಸರ್, ಮೈಗ್ನು ಹುಷಾರಿಲ್ಲ, ಅದಕ್ಕೆ ಸುಮ್ಮನೆ ಎರಡು ದಿನ ಆಯ್ತು ಸರ್.
ಎಷ್ಟು ವರ್ಷ ಆಯಿತು ನೀವು ಲವ್ ಮಾಡಿ?
Two years sir.
Two years. ಎಷ್ಟು ಎಷ್ಟನೇ ಕ್ಲಾಸಿಂದ?
ನಾನು ನೈನ್ ಹಾಂ ಟೆಂತ್ ಸರ್.
ಟೆಂತಲ್ಲಿ.
ಹಾಂ.
ಈಗ ಸೆಕೆಂಡ್ ಪಿ ಯು ಸಿನಾ?
ಹಾಂ, ಅವ್ರು ಸೆಕೆಂಡ್.
ಏಜ್ ಎಷ್ಟು ನಿಮಗೂ ಅವ್ರಿಗೂ?
ನನಗೂ ಟ್ವೆನ್ ನನಗೂ ಟ್ವೆಂಟಿ ಟ್ವೆಂಟಿ ಹಾಂ ಟ್ವೆಂಟಿ ಟೂ ರನ್ನಿಂಗ್ ಇದೆ.
ಹ್ಞೂ. ಹ್ಞೂ.
ಅವರಿಗೂ ಹತ್ತೊಂಬ ಹದಿನೆಂಟು ಮುಗ್ದಿದೆ ಸರ್.
ಹ್ಞೂ.
ಹಾ, ಹದಿನೆ ಹದಿನೆಂಟು, ಹಾ, ನೆಕ್ಸ್ಟ್ ಮಂತ್ ಹದಿನೆಂಟು ಮುಗಿತಿದೆ ಸರ್ ಅವ್ರಿಗೆ.
ಇಪ್ಪತ್ತೆರಡು ವರ್ಷಕ್ಕೆ ಸೆಕೆಂಡ್ ಪಿ ಯು ಸಿ ಹೆಂಗೆ ಆಗ್ತೀರ್ರಿ?
ಏನ್ ಸರ್?
ಇಪ್ಪತ್ತೆರಡು ವರ್ಷಕ್ಕೆ ಸೆಕೆಂಡ್ ಪಿ ಯು ಸಿ ಹೆಂಗೆ ಆಗ್ತೀರಾ ಅಂತ, ಡಿಗ್ರಿ ಮುಗ್ದಿರ್ಬೇಕಲ್ವಾ?
ಇಲ್ಲ, ನಾ ಸೆಕೆಂಡ್ ಪಿ ಯು ಸಿ ಇಲ್ಲ ಸರ್, ಅವರು.
ಓಕೆ ಓಕೆ, ಹಾಂ ಹಾಂ.
ಹ್ಮ್ ನಂದು ಡಿಗ್ರಿ ಮುಗೀತು.
ಹ್ಞೂ
ಅದಕ್ಕೆ ಸರ್ ಸ್ವಲ್ಪ ನಾನು ಈ ಕಡೆ ಬೆಂಗಳೂರ್ಗೆ ಬಂದಿದ್ದೀನಿ.
ಹ್ಞೂ
ಅದಕ್ಕೊಂದು ವಾರ ಟೈಮ್ ಕೊಡ್ಲಿಲ್ಲ. ಅದಕ್ಕೆ ಅವರು ಹಿಂಗ್ ಹಿಂಗ್ ಅಂತ ಇದ್ದಾರೆ. ಅದಕ್ಕಿಂತ ಮುಂಚೆ ಹೆಂಗಂದ್ರು ಸರ್, ನನಗೆಲ್ಲ ಫ್ರೆಂಡ್ಸ್ಗೂ ಫ್ರೆಂಡ್ಸ್ ಹೇಳಿದಾಳೆ ಅವರು, ಅವ್ರ ಫ್ರೆಂಡ್ಸ್ ಅಂತಿದ್ರು ಬೇಕು ಬ್ರೇಕಪ್ ಮಾಡ್ಕೊಂಡಿದ್ರ ಅಂತ ಹಿಂಗ ಹಿಂಗ ಯಾಕಂದಿದ್ಯಾ ಅಂತ ನಾ ಅವಳಿಗೆ ಅಂದ್ರು, ಮನೆಯಲ್ಲಿ ಭಯ ಆಗ್ತಾ ಇದೆ, ನಾನು ಇಂಥ ಮನೆ ಅವರು ಮನೆಯಲ್ಲಿ ಹೇಳುದು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ನಾನು ಹಿಂಗ ಅಂದಿದ್ದೀನಿ ಅಂತ.
ಹ್ಞೂ
ಮತ್ತೊಂದು ವಾರ ಬಿಟ್ಟು ನನ್ನ ಎಂಗೇಜ್ಮೆಂಟ್ ಆಗ್ತಿದೆ ಸರ್, ಆಗ್ತಿದೆ, ಈಗ ನನ್ ಕಾಲ್ ಮಾಡಕ್ ಆಗಲ್ಲ, ಹಿಂಗ ಹಿಂಗ್ ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ, ಅಣ್ಣನು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾನೆ, ಈಗ ಅಪ್ಪ ಅಮ್ಮನು ಒಪ್ಕೋತಾರೋ ಇಲ್ಲೋ, ನಾನು ಎಂಗೇಜ್ಮೆಂಟ್ ನ ಮಾಡ್ತಿರೋ ರೆಡಿ ಆಗಿದ್ದಾರೆ, ಆ ಹುಡುಗಗ್ ನಿನ್ ಬಗ್ಗೆನು ಹೇಳಿದ್ದೀನಿ, ಆದ್ರೂನು ಆ ಹುಡುಗನು ನನ್ ಬಗ್ಗೆನೇ ಮಾತಾಡ್ತಾ ಇದ್ದಾನೆ ಅಂತ ಸರ್ ಅವರು.
ಹ್ಞೂ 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 ಹ್ಞೂ.
ಅದಕ್ಕೆ ಸರ್ ಪ್ರಾಬ್ಲಮ್ ನಲ್ಲಿ ಇದ್ದೀನಿ ಸರ್.
ಅಲ್ಲ, ನನ್ಗೊಂದು ವಿಚಾರ ಗೊತ್ತಾಗ್ತಿಲ್ಲ. ಈಗ ಸಡನ್ನಾಗಿ ಬಿಟ್ಟಿರೋದು ನೀನು ಬೇಡ ಅಂತನಾ, ಇಲ್ಲಾಂದ್ರೆ ಮನೇಲಿ ಗೊತ್ತಾಗಿದೆ ಅಂತನಾ ಅಂತ?
ಅವರು ಅವರು ಮನೆಯಲ್ಲಿ ಗೊತ್ತಾಗಿ ಅಮ್ಮಗೆ ಸರ್.
ಅವ್ರ ಅಮ್ಮನ್ಗೆ ಗೊತ್ತಾ?
ಹಾ ಸರ್.
ಅವ್ರ ಅಪ್ಪಂಗೆ?
ಅವ್ರಪ್ಪಗೂ ಏನೋ ಮ್ಯಾಟ್ರ್ ಅಷ್ಟೊಂದು ಗೊತ್ತಿಲ್ಲ ಸರ್.
ಹ್ಞೂ
ಅವ್ರ ಅಮ್ಮಗೂ ಮತ್ತು ನನ್ನ ಬಗ್ಗೆ ಆ ಅಣ್ಣನೂ ಗೊತ್ತಿದೆ ಸರ್. ನಾವು ಚಾಟ್ ಮಾಡಿದ್ದು ಅವ್ರ ಅಣ್ಣ ಅಣ್ಣ ಗೊತ್ತಿದೆ, ಫಸ್ಟ್ ಅವ್ರ ಅಣ್ಣ ಗೊತ್ತಿದೆ ಸರ್ ನನ್ನ ಬಗ್ಗೆ.
ಹ್ಞೂ
ಅವ್ರ ಅಣ್ಣ ನಂಗೆ ಏನ್ ಬಿ ಅಂದಿಲ್ಲ ಸರ್.
ಹ್ಞೂ.
ಹಾಂ.
ಅಲ್ಲ, ಸೇಮ್ ರಿಲೇಷನ್ನಾ ನೀವು?
ರಿಲೇಷನ್ ಏನ್ ಆಗಲ್ಲ ಸರ್, ಹಿಂಗೆ ನಮ್ ನಮ್ ಹಳ್ಳಿ ಬರ್ತಲ್ಲ ಸರ್, ಗುಲ್ಬರ್ಗಾ ಡಿಸ್ಟಿಕ್ ಕಮಲಾಪುರ್.
ಹ್ಞೂ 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 ಹ್ಞೂ
ಅದೇ ಹಳ್ಳಿಯಲ್ಲಿ ನಾವು ಇಬ್ಬರು ಒಂದೇ ನಮ್ ತಾಂಡ ಅಂತ ಬರ್ತದೆ ಸರ್, ನಿಮ್ಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ ಹ್ಞೂ
ತಾಂಡ ಅಂದ್ರೆ ನಮ್ ಆಜ್ ಪಕ್ಕದಲ್ಲಿ ಒಂದು ಒಂದು ಐದ್ ನಿಮಿಷನಲ್ಲಿ ಬಾಜುನೇ ತಾಂಡ ಇದೆ ಅವ್ರದ್ದು, ಅಲ್ಲಿಂದ ಸರ್.
ಹ್ಞೂ. ಅಲ್ಲಿಂದ ಇವಾಗ ಆ ಹುಡುಗಿ ನಿಮಗೆ ಮೋಸ ಏನಾದರೂ ಮಾಡೋದು ಅಂತ ನಿಮಗೆ ಅನ್ನಿಸ್ತಿದೆಯಾ?
ಆ ಥರ ಏನೂ ಇಲ್ಲ ಸರ್. ಅದಕ್ಕೆ ನನಗೆ ಏನ್ ಅನ್ಸ್ತಾ ಇದೆ, ಮನೆ ಕಡೆಯಿಂದ ಏನೋ ಪ್ರಾಬ್ಲಮು, ಮನೆಯವ್ರು ಅವ್ರಲಿಂದ ಆಗ್ತಾ ಇದೆ.
ಹ್ಞೂ
ನಾನ್ ನಾ ಏನ್ ಅನ್ಕೋತೀನಿ ಸರ, ಅವ್ರ ಅಮ್ಮ ಅಪ್ಪ ಜೊತೆ ಮಾತಾಡ್ಲಿ ಏನೋ ಬೇಡ ನಾ ವಿಚಾರ ಮಾಡ್ಕೋತೀನಿ ಸರ್.
ಹ್ಞೂ. ಅಲ್ಲಲ್ಲ, ನಾನೇನು ಕೇಳ್ತಿದ್ದೀನಿ ಅಂದರೆ, ಆ ಹುಡುಗಿ ನಿಮ್ಮನ್ನು ಅವಾಯ್ಡ್ ಮಾಡೋ ರೀತಿನಲ್ಲಿ, ಕೋಪದಲ್ಲಿ ಮಾತಾಡೋ ರೀತಿನಲ್ಲಿ ನನ್ನ ಹಿಂದೆ ಯಾಕೆ ಬಿದ್ದಿದೀಯಾ ಅಂತ ಏನಾದರೂ ಮಾತಾಡ್ತಾಳಾ?
ಹಾಂ ಸರ್. ಹಾ ಹೌದು, ಸ್- ಹಂಗೇನು ಮಾತಾಡೋದು, ನನ್ ಬಿಟ್ಟು ಬಿಡು ಪ್ಲೀಸ ಹಿಂಗ ಅಂತಿದ್ದಾಳೆ. ನನ್ ಸವಾಸ ಬೇಡ, ಬಿಟ್ ಬಿಡು ಈಗ.
ಹಾಂ ಹಾಂ.
ಈಗ
ರೀಸನ್ ಏನು ಏನು ಕೇಳಿಲ್ವಾ ನೀವು ಯಾಕೆ ಅಂತ?
ನನಗ್ ಗೊತ್ತಿಲ್ಲ ಆ ಥರ ಏನು ರೀಸನ್ ನನಗೇನು ಗೊತ್ತಿಲ್ಲ.
ಹ್ಞೂ
ಆದರೆ ಮನೆಯಲ್ಲಿ ಒಪ್ತಾರೋ ಇಲ್ಲೋ ನನಗ್ ಭಯ ಆಗ್ತಿದೆ.
ಹ್ಞೂ
ಬೇರೆ ಮತ್ತೆ ಆ ಕಡೆ ಎಂಗೇಜ್ಮೆಂಟ್ನು ಮಾತಾಡ್ತಾ ಇದ್ದಾರೆ.
ಹ್ಞೂ
ಇವ್ರು ಇವ್ರ ಮನೆಯಲ್ಲಿ ಮಾತಾಡಿಲ್ಲ ಎಂಗೇಜ್ಮೆಂಟ್ ಫಸ್ಟು, ಅವ್ರ ಮಾಮರು ಮಾತಾಡಿದ್ದಾರೆ ಎಂಗೇಜ್ಮೆಂಟ್.
ಹ್ಞೂ
ಇವ್ರ ಮನೆಯಲ್ಲಿ ಅಮ್ಮವರು ಬಾಬಾರು ಒಪ್ಕೊಂಡಿದ್ದಾರೆ ಅಂತ.
ಹ್ಞೂ
ಅವ್ರಕ್ಕಿಂತ ಮೊದಲೇ ಹುಡುಗ ಅಂದಿದ್ದಾಳೆ ನನ್ನ ಬಗ್ಗೆ ಪೂರ್ತಿ ಡೀಟೇಲು, ಹಿಂಗೆ ಹಿಂಗೆ ಹುಡುಗದೇ ಟೂ ಇಯರ್ಲಿಂದ ಲವ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಮಾಡಿದ್ರೆ ಏನಾಯ್ತು, ನಮ್ಮ ಮನೇಲಿ ಒಪ್ಕೊಂಡಿದ್ರೆ ನಾನು ಏನು ಮಾಡಕ್ ಆಗಲ್ಲ ಅಂದ್ರು. ನಾ ಮಾತಾಡ್ತೀನಿ ಹುಡುಗ ಅಂದ್ರೆ ನಂಬರ್ನು ಕೊಡಕ್ ತಯಾರಿಲ್ಲ ಅವರು.
ಹ್ಞೂ ಹ್ಞೂ
ಹ್ಮ್.
ಅಂದರೆ ಇವಾಗ ನಿಮ್ಮನ್ನು ಕಂಪ್ಲೀಟ್ಲಿ ಬೇಡ ಅಂತ ಹೇಳ್ತಿದ್ದಾರಾ?
ಹಾ ಸರ್.
ಹಂಗಿದ್ರೆ ಒಂದು ಕೆಲಸ ಮಾಡಿ.
ಹಾ ಸರ್.
ಅಂದರೆ ಇವಾಗ ಆ ಆ ಹುಡುಗಿ ಇದ್ದಾಳಲ್ಲ, ಆ ಹುಡುಗಿ ಏನಾದರೂ ಬೇರೆಯವ್ರ ಬೇರೆಯವ್ರನ್ನ ಯಾರಾದರೂ ಲವ್ ಮಾಡ್ತಿರೋದು ವಿಚಾರ ಏನಾದ್ರು ಗೊತ್ತಾಯ್ತಾ?
ಹಾ ಸರ್. ಆ ಥರ ಏನು ಗೊತ್ತಿಲ್ಲ ಸರ್. ಅವರು ಪ್ರಾಪರ್ಲಿ ಹಾಸ್ಟೆಲಲ್ಲಿ ಇರೋದು, ಜಾಸ್ತಿ ಏನು ಊರಿಗೆ ವಾರಕ್ಕೊಮ್ಮೆ ಬರ್ತಾಳೆ.
ಹ್ಞೂ ಹ್ಞೂ
ಆ ಥರ ಏನು ಇಲ್ಲ ಸರ್.
ಆ ಥರ ಏನೂ ಇಲ್ಲ.
ಗೊತ್ತಿಲ್ಲ ಸರ್ ಆ ಥರ ಏನು.
ನಿಮ್ಮ ನಿಮ್ಮ ಜೊತೆ ಎರಡು ವರ್ಷ ಇದ್ಲಲ್ಲ, ಯಾವ ರೀತಿ ಇದ್ಲು ಅಂತ?
ಹಾ ಸರ್. ಚೆನ್ನಾಗಿದ್ರು ಸರ್, ಮೀಟ್ ಆಗಿದ್ದೆವು, ಚೆನ್ನಾಗಿದ್ರು ಸರ್. ಆ ಥರ ಏನು ಬಟ್ ಫಿಸಿಕಲ್ ಏನು ಆಗಿಲ್ಲ, ಕಿಸು ಯಾವ ಮಾಡ್ಕೊಂಡಿದ್ವಿ ಸರ್.
ಹ್ಞೂ
ಆ ಥರ ಏನು ಏನು ಪ್ರಾಬ್ಲಮ್ ಇದ್ರೂ ಎಲ್ಲ ಸಾಲ್ವ್ ಮಾಡ್ತಿದ್ವಿ ಸರ್.
ಹ್ಞೂ
ಮತ್ ಅವ್ರ ತಂಗಿ ಅವ್ರ ತಂಗಿ ಒಬ್ಬಾಕಿ ಸರ, ಅವನ್ ಅಕ್ಕನ ಮಗಳು ಖಾಸ, ಆಕೆಗ್ನು ಗೊತ್ತಿದೆ ಸರ್ ನಾವು ಮಾಡ್ತಾ ಇದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವನು ಅಕ್ಕಿನ ಜೊತೆ ಮಾತಾಡ್ತಾ ಇದ್ದೆ, ಅಕ್ಕಿ ಅಕ್ಕಿ ಜೊತೆನು ಮಾತಾಡ್ದೆ, ಅವ್ರಿಗೂ ಜಗಳ ಹಾಕೊಂಡಿದ್ದಾಳೆ ಸರ್. ಅಕ್ಕಿ ನನ್ನ ಜೊತೆ ಮಾತಾಡಲ್ಲ ಅಣ್ಣ ಅವರು ಅಂದ್ರೆ ನಾ ಹೇಳ್ತಿದ್ದೆ ಆಕಿ ಏನಾಗಿದೆ ಏನೋ ಗೊತ್ತಿಲ್ಲ, ಬಟ್ ಏನು ವಿಷಯ ಗೊತ್ತಾಗ್ತಾ ಇಲ್ಲ ಅಂತಿದ್ದಾಳೆ ಸರ್ ಆಕಿ.
ಹ್ಞೂ ಹ್ಞೂ ಒಂದು ಕೆಲಸ ಮಾಡಿ, ನಿಮ್ಗೆ ಆ ಹುಡುಗಿ ಬೇಕೇ ಬೇಕಾ?
ಹಾ ಸರ್.
ಬೇಕು ಅಂತಂದರೆ ಡೈರೆಕ್ಟಾಗಿ ಅವ್ರ ಅಪ್ಪ ಅವ್ರ ಅಮ್ಮನ ಮುಂದೆನೇ ಹೋಗಿ ಪ್ರಪೋಸಲ್ ಇಡಿ. ಏನು ವರ್ಕ್ ಮಾಡ್ತೀರಾ ನೀವು?
ಹಾ ಸರ್, ನಾ ಅಂತಿದ್ದೀನಿ ನ- ಆ, ನಾ ಅಂತಿದ್ದೀನಿ ನಮ್ ನಮ್ ತಮ್ಮ ನಮ್ ತಮ್ಮನ್ ಜೊತೆನು ಮಾತಾಡಿದಾಳೆ ಅಕ್ಕಿನು.
ಹ್ಞೂ
ನಾ ಅಂತಿದ್ದೀನಿ ನಾ ಅಂತೀನಿ ಸರ್, ನಾ ನಮ್ ಬಾಬಾವ್ರಿಗೆ ನಮ್ಮ ಮಮ್ಮಿಯವ್ರಿಗೆ ಹೇಳ್ತೀನಿ ಕನ್ವಿನ್ಸ್ ಮಾಡೋಕೆ, ನಿಮ್ ಅಪ್ಪ ಅಮ್ಮಿಯವ್ರಿಗೆ ಯಾಕೆ ಮಾಡ್ತೀಯ, ನೀ ಯಾಕೆ ಪರೇಶಾನ್ ಆಗ್ತೀಯ, ಲಾಸ್ಟ್ ಎಲ್ಲ ನನ್ ಕಡೆಯಿಂದ ನೀ ಯಾಕೆ ಪರೇಶಾನ್ ಆಗ್ತೀಯ ಅಂತಿದ್ದಾಳೆ ಸರ್ ಅವಳು.
ಹ್ಞೂ ಅಂದರೆ ಅವಳಿಗೆ ಬೇಡ ಅಂದಮೇಲೆ ನೀವು ಯಾಕೆ ಹಿಂದೆ ಹೋಗ್ತೀರಾ ಅಂತ?
ಹಾ. ಇನ್ನ
ಇವಾಗ ನಿಮ್ಮನ್ನು ಬೇಕು ಅಂದ್ಕೊಂಡಿದ್ದಿದ್ರೆ ಬಂದು ಮಾತಾಡು, ಮನೇಲಿ ಕೇಳು ಅಂತ ಹೇಳ್ತಾಳೆ. ಯಾವುದೇ ಪ್ಯೂರ್ ಆಗಿ ಲವ್ ಮಾಡಿದ್ರೆ ಹುಡುಗಿ ಮನೆಗೆ ಬಂದು ಕೇಳು, ಅವ್ರು ಒಪ್ಕೊಂತಾರೋ ಇಲ್ಲೋ ಸೆಕೆಂಡ್ರಿ, ಫಸ್ಟ್ ಕೇಳೋ ಧರ್ಮ ನಮ್ದಲ್ವಾ ಅಂತ ಹೇಳೇ ಹೇಳ್ತಾರೆ ಪ್ಯೂರ್ ಲವ್ ಆಗಿರೋರು.
ಹಾ ಸರ್. ಹಾ ಸರ್, ಅದೇ ಸರ್ ನಾ ಅಂದೀನಿ.
ಅದನ್ನ ಬಿಟ್ಟು ನೀನು ಯಾಕೆ ಪರಿಶನ್ ಆಗ್ತೀಯ, ನೀನು ಯಾಕೆ ಬಂದು ಕೇಳ್ತೀಯ ಅಂತಂದರೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಯಾಕೆ ಅಂತ.
ಹ್ಮ್.
ನಾನು ಅದಕ್ಕೆ ಕ್ರಾಸ್ ಕ್ವಶನ್ ಮಾಡಿದ್ದೆ, ಅವ್ಳನ್ನ ಇನ್ನೊಬ್ರು ಯಾರಾದರೂ ಇಷ್ಟಪಡ್ತಿದ್ದಾರಾ, ಇನ್ನೊಬ್ರ ಜೊತೆ ಯಾರಾದರೂ ನೋಡಿದ್ದೀರಾ, ಇಲ್ಲಾಂದರೆ ಅವ್ರ ಫ್ರೆಂಡ್ಸ್ ಏನಾದರೂ ನಿಮ್ಮ ಹತ್ರ ಹೇಳಿದಾರಾ ಈ ಥರ ಅಂತ.
ಹಾ ಸರ್.
ನಾ ಏನ್ ನಾ ಏನ್ ಅನ್ಕೊತೀನಿ ಸರ, ಅವ್ರ ಅಣ್ಣ ಕಡೆಯಿಂದ ಏನ್ರ ಭಯ ಪಡ್ಕೊಂಡಿದ್ದಾಳ, ಅವ್ರ ಮನೆ ಕಡೆ ಏನ್ರ ಭಯ ಆಗ್ತಿದಾಳ.
ಹ್ಞೂ.
ನಾ ಅನ್ಕೋತೀನಿ, ನಾ ನಾ ಅಂತೀನಿ ಮನೆಯವ್ರಿಗೆ ಮಾತಾಡ್ತೀನಿ, ಯಾಕೆ ಮಾತಾಡ್ತೀಯ ಬಿಡು, ಈಗ ನೀ ನನ್ ಕಡೆಯಿಂದ ಯಾಕೆ ಪರೇಶಾನ್ ಆಗ್ತೀಯ?
ಒಂದು ನಿಮಿಷ, ಒಂದು ನಿಮಿಷ. ನೀವು ಹುಡುಗರು ದಡ್ರು ಹೆಂಗೆ ಗೊತ್ತಾ?
ಹಾ ಸರ್.
ಭಯ ಬೀಳ್ತಾಳೆ ಮನೇಲಿ ಅನ್ಕೊಂಡಿರ್ಬೋದಾಗಿದ್ದಿದ್ರೆ, ಮತ್ತೆ ಎರಡು ವರ್ಷ ಎರಡು ವ ಎರಡು ವರ್ಷ ನಿನ್ನ ಜೊತೆ ಹೆಂಗೆ ಓಡಾಡಿದ್ಲು, ಹೆಂಗೆ ಮುತ್ತು ಕೊಡ್ಸ್ಕೊಂಡ್ಲು, ಹೆಂಗೆ ಪಾರ್ಟಿಗೆ ಅಲ್ಲಿ ಇಲ್ಲಿ ಪಾರ್ಕು ಸಿನಿಮಾ ಅಂತ ಹೆಂಗೆ ಅಡ್ಡಾಡಿದ್ಲು ನಿನ್ನ ಜೊತೆ ಅಂತ.
ಹಾ ಸರ್.
ಅವಾಗ ಭಯ ಇರಲಿಲ್ವಾ ತಂದೆ ತಾಯಿದು?
ಹಾ ಸರ್, ಮೊದಲ ಅವ್ರ ಹತ್ರ ಫೋನ್ ಇದ್ದಿಲ್ಲದ್ರುನು ಅವ್ರ ಅಣ್ಣನ ಫೋನ್ ಸ್ಟ್ರೀಕ್ ಇದ್ವಿ, ಅವ್ನ ಅಣ್ಣನ ಫೋನ್ ತಗೊಂಡು ಮಾತಾಡು ಚಾಟ ಮಾಡ್ತಿದ್ರು ಸರ್.
ಹಾಂ, ಆವಾಗ ಇಲ್ದಿರೋ ಭಯ ಇವಾಗ ಬಂದು ಮಾತಾಡ್ತೀನಿ, ಮದುವೆ ಮಾಡ್ಕೊತೀನಿ ಅಂದ ತಕ್ಷಣ ನೀನು ಯಾಕೆ ಪರೇಶಾನ್ ಆಗ್ತೀಯ ಅಂತ ಮಾತಾಡ್ತಾಳಂದ್ರೆ?
ಈಗ ಹಂಗ್ ಹಂಗ ಅಂದ್ರ ಸರ್, ಅವು ಎಲ್ಲ ನನಗ್ ಗೊತ್ತಿಲ್ಲ, ಈಗ ಈ ಸಲ ಈಗ ನನಗ್ ತಿಳಿದಿಲ್ಲ, ಈಗ ಮಾಡಿದ್ದಾಯ್ತು, ಈಗ ಮಾತಾಡಲ್ಲ ಅಂತಿದಾರೆ ಸರ್.
ಹ್ಞೂ.
ಒಮ್ಮೆನೊಮ್ಮೆ ಈ ಟೂ ಈಗ ಅವಾಯ್ಡ್ ಮಾಡ್ತಾ ಇದ್ರು. ಟೂ ಟೂ ಮಂತ್ ಇನ್ನ ಟೂ ಮಂತ್ನು ಆಗಿಲ್ಲ ಸರ್ ಇನ್ನ.
ಹ್ಞೂ.
ಹ್ಮ್.
ಇವಾಗ ಫೋನ್ ಮೆಸೇಜ್ ಏನು ಮಾಡಲ್ವಾ?
ಫೋನ್ ಮೆಸೇಜ್ ಮಾಡಲ್ಲ ಸರ್. ಈಗ ಅವರು ಈಗ ಒಂದ್ ಟೆನ್ ಡೇಸ್ಗಿಂತ ಮೊದಲು ಮಾಡಿದ್ದಳು ಸರ್.
ಹ್ಞೂ.
ಅದೇ ಅದೇ ವಿಚಾರ, ನಾನು ಎಂಗೇಜ್ಮೆಂಟ್ ಆಗಿದ್ದೆ, ಫೋನ್ ಮೆಸೇಜ್ ಮಾಡಕ್ ಹೋಗ್ಬೇಡಿ, ನಾನು ಇವತ್ತು number insta I D WhatsApp ಎಲ್ಲ ಬ್ಲಾಕ್ ಮಾಡಿದಾಳೆ ಸರ್ ಅವರು.
ಹ್ಞೂ. ಹ್ಞೂ.
ಯಾಕೆ ಬ್ಲಾಕ್ ಮಾಡಿದಾಳೆ ಅಂದ್ರೆ ಮನೆಯಲ್ಲಿ ಎಲ್ಲವ್ರಿಗೆ ಗೊತ್ತಾಗುತ್ತೆ, ಅದಕ್ಕೆ ಬ್ಲಾಕ್ ಮಾಡಿದೆ, ಬರ್ ಬ್ಲಾಕ್ ಮಾಡಿದ್ದೀನಿ ಅಂತ.
ಅದಕ್ಕೂ ಮುಂಚೆ ಗೊತ್ತಾಗ್ತಿರ್ಲಿಲ್ವಂತ?
ಅದಕ್ಕೆ ಮುಂಚೆ ಎಲ್ಲ ಡಿಲೀಟ್ ಮಾಡ್ತಿದ್ದೆ, ಅದಕ್ಕೆ ಬ್ಲಾಕ್ ಮಾಡಿದೆ ಈಗ ಅಂತಿದ್ದಾರೆ.
ಹ್ಞೂ. ಒಂದು ಕೆಲಸ ಮಾಡಿ, ಮನೆ ಹತ್ರ ಹೋಗಿ ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು ಪ್ರಪೋಸಲ್ ಇಡಿ.
ಹಾಂ ಸರ್.
ಈ ಥರ ನಾವು ಮೂರು ವರ್ಷದಿಂದ ಮದ್ ಮೀನ್ ಲವ್ ಮಾಡ್ಕೊಂಡಿದ್ದೀವಿ, ನಾವೆಲ್ಲ ಈ ಥರ ಓಡಾಡಿದ್ದೀವಿ, ಅನ್ಯೋನ್ಯವಾಗಿ ಇದ್ದೀವಿ, ಈಗ ನಿಮ್ಮ ಮಗಳು ನನ್ನ ಮೋಸ ಮಾಡಿದಾಳೆ ಅಂತ ಅವ್ರ ಅಪ್ಪ ಅವ್ರ ಅಮ್ಮ ಹತ್ರ ಇಡಿ.
ಹಾಂ ಸರ್.
ಇದಕ್ಕೆ ನೀವೇ ಪರಿಹಾರ ಹೇಳಬೇಕು, ನನಗೆ ಇವಳು ಮೋಸ ಮಾಡಂತ ಹೇಳಿ. ಫಸ್ಟು ಕೇಳಿ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ಕೇಳಿ, ಈ ಥರ ಹಿಂಗಿದೆ ಹಿಂಗಿದೆ ಅಂತ.
ಹಾಂ
ಸೊ ಅವ್ರು ಏನು ಹೇಳ್ತಾರೆ ಕೇಳಿಕೊಂಡು ಆಮೇಲೆ ಅವ್ರೇನಾದರೂ ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಆಗಿ ತೊಗೊಳ್ಳಿ, ಪಾಸಿಟಿವ್ ಆಗಿ ತೊಗೊಂಡು ಪಾಸಿಟಿವ್ ಆಗಿ ತೊಗೊಳ್ಳಿ.
ಅದೇ ಅಣ್ಣ. ಆ ಹುಡುಗಿಗಿಂತ ಮುಂಚೆ, ಮದ್ವೆಗಿಂತ ಮುಂಚೆ ಒಂದ್ ಮಾತು ಹೇಳಿದಳು ಅಣ್ಣ.
ಹ್ಞೂ.
ಆ ಹುಡುಗ ನನ್ನ ಅಪ್ಪ ಅಮ್ಮ ಎಲ್ಲಿ ಕೊಡ್ತಾರೆ ಅಲ್ಲೇ ಮದ್ವೆ ಆಗ್ತೀನಿ, ನೀನ್ ನಿಮ್ ನಿನ್ ಕೊಟ್ಟರೆ ನಿನಗ್ ಮದ್ವೆ ಆಗ್ತೀನಿ, ಅವನಿಗ್ನು ಕೊಟ್ರೆ ಅದುವೆ ಅವನಿಗೆ ಮದ್ವೆ ಆಗ್ತೀನಿ, ಆದ್ರೆ ಅಪ್ಪ ಅಮ್ಮಗ್ ದುಃಖಿ ಮಾಡಕ್ಕಾಗಲ್ಲ.
ಹ್ಞೂ. ಹ್ಞೂ. ಸರಿ, ಅವಳ ಕನಸಲ್ಲೂ ಅಪ್ಪ ಅಮ್ಮನ ಮೇಲೆ ಪ್ರೀತಿ ತುಂಬ ಇದೆ, ಒಪ್ಕೊಳ್ಳೋಣ, ಅದಕ್ಕೆ ಮೆಚ್ಚಲೇಬೇಕು.
ಎಲ್ ಹಾ.
ಬಟ್ ನಿನ್ನ ಲೈಫಲ್ಲಿ ಆಟ ಆಡಿರೋದು ಯಾರಿಗೆ ಹೇಳ್ತೀಯ ಅಂತ?
ಹ್ಮ್ ಅದೇ ಸರ್, ಎರಡ್ ಮೂರ್ ದಿನ ಆಯ್ತು ಸರ್ ಹುಷಾರಿಲ್ಲ. ನಿಮ್ ಮೆಸೇಜ್ ಹಾಕಿದ್ದು ಒಂದ್ ವಾರ, ಒಂದ್ ಮಿನಿಮಮ್ ಐದ್ ಆರ್ ದಿನ ಆಯ್ತು ಸರ್.
ಹ್ಞೂ, ಹೌದು ಹೌದು.
ಹಾ ಸರ್.
ಹ್ಞೂ. ಅಲ್ಲ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಏನು ಮಾಡ್ತಾರೆ?
ಅದಕ್ಕೆ ನಮ್ಮ ಅಮ್ಮ ಕೂಲಿ ಕೆಲಸ ಮಾಡ್ತಿದ್ದಾಳೆ.
ಹ್ಞೂ.
ಅಪ್ಪ ಅಮ್ಮ ಕೂಲಿ ಸರ್.
ಅಪ್ಪ ಅಮ್ಮ ಇಬ್ಬರು ಕೂಲಿ ಕೆಲಸ.
ಹೌದು ಸರ್.
ನೀನೇನು ವರ್ಕ್ ಮಾಡ್ತೀಯಾ?
ನಮ್ ನಾನು ಇಲ್ಲೇ ಬೆಂಗಳೂರಲ್ಲಿ ಇಲ್ಲೇ ಈಗ ಇಂಜಿನಿಯರ್ ಕಂಪ್ನಿಯಲ್ಲಿ ಸೊ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ಕ್ವಾಲಿಟಿ ಡಿಪಾರ್ಟ್ಮೆಂಟ್ ಸರ್ ನಮ್ಮದು.
ಓಕೆ. ಹ್ಞೂ.
ಹಾಂ ಸರ್, ಡಿಗ್ರಿ ಈಗ ಜಸ್ಟ್ ಮುಗಿದಿದೆ ಸರ್, ಅದಕ್ಕೆ ಸುಮ್ಮನೆ ಬಂದಿದ್ದೀನಿ ಸರ್.
ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ವಾ?
ಹಾಂ, ಅಂಡ್ ತಮ್ಮ ಇದ್ದಾನೆ ಸರ.
ಹ್ಞೂ.
ತಮ್ಮನ ಜೊತೆನೂ ಮಾತಾಡಿದಾಳೆ. ಒಂದ್ ಒಂದ್ ಇಯರ್ ತಮ್ಮನ ಜೊತೆನೂ ಮಾತಾಡ್ತಾ ಇದ್ದಳು.
ಹ್ಞೂ.
ಆ ತಮ್ಮನು ನಮ್ ಅಮ್ಮಗೆ ಹೇಳಿದ್ದಾನೆ, ನೀವು ಮಾತಾಡ್ತಾ ಇದ್ದ.
ಹ್ಞೂ.
ಅಮ್ಮನೂ ಏನು ಅಂದಿಲ್ಲ, ಅಷ್ಟೇನು ಅಂದಿಲ್ಲ, ಕೇರ್ ತಗೊಂಡಿಲ್ಲ, ಓಕೆ ಅಂತ.
ಹ್ಞೂ.
ಆದ್ರ ಅಪ್ಪ ನಮ್ ಮನೆಯಲ್ಲಿ ಅಮ್ಮಂಗ್ನು ಗೊತ್ತಿದೆ, ಬಟ್ ಅಪ್ಪಗ್ ಗೊತ್ತಿಲ್ಲ. ಬಟ್
ಹ್ಞೂ.
ಇರೋದು ನಾಲ್ಕೈದು ಫ್ಯಾಮ್ ನಾವು ಜನ ಐದು ಜನ ಇದ್ರು ಫ್ಯಾಮಿಲಿಯಲ್ಲಿ ಸರ್.
ಓಕೆ.
ಹೊಲ ಅಂತೂ ಕೆರೆ ನೀರಾವರಿ ಸರ್. ಅವ್ರು ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ ಒಬ್ಬರು.
ಹ್ಞೂ.
ಹಾ ಸರ್.
ಅಲ್ಲ, ನೀವು ಆ ಹುಡುಗಿ ಬಗ್ಗೆ ಚಿಂತೆ ಮಾಡಿಕೊಂಡು ಆರೋಗ್ಯ ಕೆಡಿಸ್ಕೊಂಡು ನಿಮ್ಮ ಆರೋಗ್ಯನ ಕೆಡಿಸ್ಕೊಳೋದು ಸರಿಯಲ್ಲ. ನಿಮ್ಮ ತಂದೆ ತಾಯಿಗೋಸ್ಕರ ಆದರೂ ಹುಷಾರಾಗಿರಿ. ಅವ್ರ ಬಗ್ಗೆ ಥಿಂಕ್ ಮಾಡಿ. ನಿಮ್ಮ ಬಗ್ಗೆ ಅವ್ರು ಥಿಂಕ್ ಮಾಡಬೇಕಾದ್ರೆ ನೀವು ಅಪ್ಪ ಅಮ್ಮನಿಗೋಸ್ಕರ ಆದ್ರೂ ಥಿಂಕ್ ಮಾಡಬೇಕಲ್ಲ. ನೋಡಿದ್ರೆ ಕೂಲಿ ಕೆಲಸ ಅಂತೀಯ.
ಅಲ್ಲ ಸರ, ಹಂಗ್ ನಾನು ಬೇರೆ ಹುಡುಗರ ತರ ಯೂಸ್ ಮಾಡ್ಕೊಂಡಿದ್ರೆ ಅಮ್ಮ ಅಪ್ಪ ಆ ನಮ್ ತಮ್ಮನ್ ಜೊತೆ ಅಮ್ಮ ಮಾತಾಡ್ತಾ ಇಲ್ವಾ, ಮತ್ತ ಅಮ್ಮಗ್ ಗೊತ್ತಾಗ್ ಗೊತ್ತಾಗಲ್ದೆ ಲವ್ ಮಾಡ್ತಿದ್ದೆ ಸರ್.
ಹಾಂ. ಹ್ಞೂ. ಹ್ಞೂ.
ಎಲ್ಲವೂ ಮನೆಯಲ್ಲಿ ಗೊತ್ತಾಗಿದೆ, ಅವಳು ಈಗ ಹಿಂಗಂತ ಈಗ ಅಂತಿದ್ದಾಳೆ, ಏನು ಗೊತ್ತಾಗ್ತಾ ಇಲ್ಲ ಸರ್.
ನಿಮ್ಗೆ ಆ ಹುಡುಗಿ ಬೇಕೇ ಬೇಕು ಅಂತಂದರೆ ಧೈರ್ಯ ಮಾಡಿ ಒಂದು ಸ್ಟೆಪ್ ಮುಂದೆ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಹತ್ರ ಪ್ರಪೋಸಲ್ ಇಡಿ.
ಹಾ ಸರ್.
ಇಲ್ವಾ ನನಗೆ ಚೀಟ್ ಮಾಡಿದ್ದಾಳೆ ಅಂದ್ಬಿಟ್ಟು section two thirty two section ಪ್ರಕಾರ, I P C ಪ್ರಕಾರ ಹಾಕು. ಇಲ್ಲ ಅಂತಂದರೆ ಸೆಕ್ಷನ್ನು ಫೈವ್ not four ಪ್ರಕಾರ ಅವಳ ಮೇಲೆ ಕೇಸ್ ಹಾಕು. ಇಷ್ಟೇ ಆಪ್ಷನ್ಸ್ ಇದೆ ನಿನಗೆ.
ಹಾಂ ಸರ್.
ಹ್ಞೂ. ಅವಳು ಬೇಕೇ ಬೇಕು, ತುಂಬ ಪ್ರೀತಿ ಮಾಡ್ತೀನಿ ಅಂತಂತ ಹೇಳ್ತಿರೋದ್ರಿಂದ ಹೋಗಿ ಪ್ರಪೋಸಲ್ ಕೇಳು. ಅವ್ರ ಅಪ್ಪ ಅಮ್ಮ ನೀನು ಹೊಡ್ದಾಕಲ್ಲ, ಬೈಯಲ್ಲ. ಕೊಡ್ತೀನಿ ಅಂದರೆ ಕೊಡ್ತೀನಿ ಅಂತಾರೆ, ಇಲ್ಲಾಂದರೆ ಇಲ್ಲ ಅಂತಾರೆ. ಇಲ್ಲ ಅಂದಾಗ ಮಾತ್ರ ನಿಮ್ಮ ಮಗಳು ಈ ಥರ ನಾನು ಏಳು ವರ್ಷ ನನ್ನ ಜೊತೆ ಓಡಾಡಿದಾಳೆ ಚೆನ್ನಾಗಿ, ಇವಾಗ ನನಗೆ ಮೋಸ ಮಾಡಿದಾಳೆ, ನಾನು ಏನು ಮಾಡಲಿ ಅಂತಲೇ ಕೇಳಿ.
ಹಾ, ಅಷ್ಟ್ ದಿನ ಬ್ಲಾಕ್ ಮಾಡಿಲ್ಲ ಸರ್. ಅವ್ರ ಅವ್ರ ಮನೆಯಲ್ಲಿ ಎರಡು ಫೋನ್ ಇದೆ, ಅವ್ರ ತಾಯಿಯವ್ರದು ಮತ್ತು ಬಾಬಾರ್ದು ಮತ್ತು ಬ್ರದರ್ದು, ಮೂರು ಫೋನ್ ಬ್ಲಾಕ್ ಮಾಡಿದಾಳೆ, ಮಾಡಿ ಹಾಸ್ಟೆಲ್ ಹೋಗಿದ್ದಾಳೆ ಸರ್ ಈಗ.
ಹ್ಞೂ. ಹ್ಞೂ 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 ಹ್ಞೂ.
ಇಷ್ಟ್ ಇಷ್ಟು ದಿನ ಮಾಡಿದಿಲ್ಲ ಸರ್ ಅವಳು.
ಹ್ಞೂ.
ಬ್ಲಾಕ್ ಮಾಡಿದಾಳೆ ಸರ್.
ಹ್ಞೂ, ಅರ್ಥ ಮಾಡ್ಕೋಬೇಕು. ಒಂದು ನನ್ನ ಪ್ರಕಾರ, ಗೆಸ್ ಪ್ರಕಾರ ಆ ಹುಡ್ಗಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಒಂದು.
ಹಾ.
ಇಲ್ಲ ಅವ್ರ ಅಮ್ಮಗೆ ಅಪ್ಪನಿಗೆ ಭಯ ಬೀಳ ಭಯ ಬೀಳಂಗಿದ್ದಿದ್ರೆ ಮುಂಚೆನೇ ಲವ್ ಮಾಡ್ತಿರ್ಲಿಲ್ಲ.
ಹಾ.
ಇಲ್ಲ ಇನ್ನೊಬ್ಬ ಹುಡುಗನ್ನ ಲವ್ ಮಾಡ್ತಿರ್ಬೋದು. ಇಷ್ಟು ಬಿಟ್ಟರೆ ಕಾಮನ್ ಥಿಂಗ್ ಏನೂ ಆಗಿರಲ್ಲ. ಸೊ ನೀವು ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ ಅವ್ರ ಹತ್ರ. ಇವಾಗ ನಾನು ಏನು ಹೇಳಿದ್ನಲ್ಲ, ಸೊ ಆ ರೀತಿ ಮಾಡಿ. ಅದು ಬಗ್ಗಿಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ನಾನು ಹೇಳ್ತೀನಿ, ಹಾಗೆ ಮಾಡು.
Okay sir.
ಓಕೆಪ್ಪ.
ಆಯ್ತು, ಓಕೆ ಸರ್. ಆದ್ರೆ ಸರ್, ಅವ್ರ ತಂದೆ ತಾಯಿ ಒಪ್ಕೊಂಡ್ರು, ಅಕ್ಕಿ ಒಪ್ಕೊಂಡಿಲ್ಲ ಸರ್, ಮತ್ತೆ ಏನ್ ಮಾಡ್ಬೇಕು ಸರ್?
ಸರಿ.
ಅವರು ತಂದೆ ತಾಯಿನು ಒಪ್ ಆಯ್ತಪ್ಪ ಒಪ್ಕೊಂಡ್ಳು, ಮತ್ ಅಕ್ಕಿ ಬೇಡ ಅಂದಳು, ಏನ್ ಮಾಡ್ಬೇಕು ಸರ್?
ಆವ ಅದೇನು ಆಮೇಲೆ ನಾನು ನೆಕ್ಸ್ಟ್ ಹೇಳ್ತೀನಿ. ಇವಾಗ ಅವ್ರ ತಂದೆ ತಾಯಿ, ನೀವು ಫಸ್ಟ್ ಹೇಳ್ದಲ್ಲ, ಫಸ್ಟೇ ನಿಮ್ಮ ಮುಂದೆ ಹೇಳಿದಳು ತಾನೆ, ನಮ್ಮ ತಂದೆ ತಾಯಿ ಒಪ್ಕೊಂಡ್ರೆ ನಾನು ನಿನ್ನ ಮಾಡ್ಕೊತೀನಿ, ಯಾರನ್ನ ಒಪ್ಕೊಂಡ್ರೆ ಅವ್ರು ಮಾಡ್ಕೊತೀನಿ ಅಂತ.
ಹಾ. ಹಾ.
ಆ ಪ್ರಶ್ನೆನ ಕೇಳಿ. ಆವಾಗೂ ಆಗಿಲ್ಲ ಅಂತಂದರೆ ಫೈನಲ್ ಡಿಸಿಷನ್ನು ನೀವು ಅನ್ಕೋಬೇಕು ಬೇರೆಯವ್ರನ್ನ ಯಾರನ್ನ ಲವ್ ಮಾಡ್ತಿದ್ದಾಳೆ ಅಂತ ಅಷ್ಟೆ.
ಹಾ. Okay sir.
ಓಕೆಪ್ಪ, ನೀನೇನು ಅದು ಮಾಡ್ಕೊಂಡು ಕೇಳು. ನೆಕ್ಸ್ಟ್ ಏನು ಮಾಡಬೇಕು, ಅವ್ರ ಅಪ್ಪ ಅಮ್ಮ ಒಪ್ಕೊಂಡು ನಿಮ್ಗೆ ಮದುವೆ ಮಾಡಿದ್ರೆ ಓಕೆ, ಇಲ್ಲ ಅವರಪ್ಪ ಒಪ್ಕೊಂಡ್ರು ಇವಳು ಒಪ್ತಾ ಇಲ್ಲ ಅಂತಂದರೆ ರೀಸನ್ ಕೇಳು. ಆಮೇಲೆ ಆ ರೀಸನ್ನ ಕೇಳಿಕೊಂಡು ನನಗೆ ಹೇಳು.
ಹಾ.
ಆಮೇಲೆ ಫೈನಲ್ಲು ನಾನು ಏನು ಹೇಳ್ತೀನಿ, ಏನು ಮಾಡಬೇಕು ಅಂತ ಹೇಳ್ತೀನಿ, ಆ ರೀತಿ ಮಾಡು.
ಮಾತಾಡಕ್ನು ಫೋನ್ ಎಲ್ಲ ಬ್ಲಾಕ್ ಮಾಡಿದಾಳೆ ಸರ್.
ಇರಲಿ, ಪರವಾಗಿಲ್ಲ, ಅದೆಲ್ಲ ಟೈಮ್, ಹುಡುಗಿರ್ ಟೈಮ್ ಇರಲಿ, ನೀನು ಹಂಗೆ ಮಾಡು.
Okay, thank you.
ಓಕೆಪ್ಪ, Okay okay.
Thank.